ಎಲ್ಲ ಮಹಾಜನತೆಗೆ ನಮಸ್ಕಾರ. ಈ ನಾಡಿನಲ್ಲಿ ಈ ದಿವಸ ಮೈಸೂರು ನಗರದಲ್ಲಿ ಪರಮಪೂಜ್ಯ ಗಣಪತಿ ಸಚ್ಚಿದಾನಂದ ಮಹಾಸ್ವಾಮಿಗಳವರು ಶ್ರೀ ಭಗವಂತನ ಆಂಜನೇಯನ ಪಾರಾಯಣವನ್ನು ಮಾಡುವುದ ಸಂದರ್ಭದಲ್ಲಿ ಬೆಳಿಗ್ಗೆಯಿಂದ ಪ್ರಾರಂಭವಾಗಿ ಈಗ ಅದು ಭಕ್ತಾದಿಗಳ ಸಮ್ಮುಖದಲ್ಲಿ ಮುಗಿದಿದೆ. ಇದೊಂದು ಅದ್ಭುತವಾದ ಈ ನಗರದಲ್ಲಿ ನಡೆದಂಥ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ. ಬಹುಶಃ ಪರಮಪೂಜ್ಯರು ಮೈಸೂರು ನಗರದಲ್ಲಿ ಗಣಪತಿ ಸಚ್ಚಿದಾನಂದ ಮಹಾಸ್ವಾಮಿಗಳವರು, ಅದು ಸೊಳ್ಳೆಯ ನಗರ, ಅದನ್ನು ವಿಶ್ವಮಾನ್ಯವನ್ನು ಮಾಡಿದ ಕೀರ್ತಿಗೆ ಭಾಜನರಾಗಿದ್ದಾರೆ. ಅನೇಕ ಮಠ ಮನೆಗಳಿದ್ದಾವೆ, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಆದರೆ ತಮ್ಮ ಅವಧಿಯಲ್ಲಿ ಇದನ್ನು ಒಂದು ವಿಶ್ವಮಾನ್ಯವನ್ನು ಮಾಡಿದಂಥ ಕೀರ್ತಿ ಪರಮ ಪೂಜ್ಯ ನಮ್ಮ ಗಣಪತಿ ಸಚ್ಚಿದಾನಂದ ಮಹಾಸ್ವಾಮಿಗಳಿಗೆ ಸಲ್ಲುತ್ತೆ. ಅವರಿಗೆ ಜಾತಿ ಭೇದವಿಲ್ಲ. ಬಹುಶಃ ಕ್ರಿಶ್ಚಿಯನ್ ಮತದಾರರು, ಮುಸ್ಲಿಂ ಮತದಾರರು ಜಾತ್ಯತೀತವಾಗಿ ಪ್ರೀತಿಸಿ ಅವರನ್ನು ಗೌರವದಿಂದ ಕಾಣುವಂಥ ಕೆಲಸ ವಿಶ್ವದಾದ್ಯಂತ ನಡೀತಾ ಇದೆ. ಈ ಹನುಮಾನ್ ಚಾಲೀಸಾ ಈ ಕಾರ್ಯಕ್ರಮದಲ್ಲಿ ವಿಶ್ವದ ಅನೇಕ ಸುಮಾರು 18 ರಾಷ್ಟ್ರಗಳು ಈ ದಿವಸ ಭಾಗಿಯಾಗಿದ್ದಾವೆ. ಸುಮಾರು 5ರಿಂದ 10 ಲಕ್ಷ ಜನ ಈ ಒಂದು ಚಾಲೀಸದಲ್ಲಿ ಭಾಗಿಯಾಗಿ ಪುಣ್ಯವನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದೊಂದು ದಾಖಲೆಯ ಕಾರ್ಯಕ್ರಮ ಅಂತ ಹೇಳ್ತಾ ಪರಮ ಪೂಜ್ಯರು ನಮಗೆ ಸದಾ ಹೀಗೆ ಆಶೀರ್ವಾದ ಮಾಡ್ತಾ ಇರಲಿ, ಇಡೀ ವಿಶ್ವ ಶಾಂತಿಯಿಂದ ನೆಲೆಸಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.